ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಿಮಗೊಂದು ಹೆಲ್ತಿ ರೆಸಿಪಿನ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅದೇ ಪಾಲಕ್ ಸೊಪ್ಪಿಂದ ಸೂಪ್ ಮಾಡ್ತಾಯಿದ್ದೀನಿ. ಇದು ಸಾಧಾರಣ ನಿಮಗೆ ಅಕಸ್ಮಾತ್ ಮನೇಲಿ ಏನಾದರೂ ಊಟ ಸಾಲದೆ ಬಂದಿತ್ತು ಅಂದರೆ ಈ ಥರ ಒಂದು ಸೊಪ್ಪೊಂದು ಸೂಪ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಹೆಲ್ತಿ ಡಿಶ್ಶು ಆಗತ್ತೆ, ಊಟಕ್ಕೂ ಅಡ್ಜಸ್ಟ್ ಆಗತ್ತೆ. ಸೊ ಸ್ವಲ್ಪ ಸೂಪ್ ಜೊತೆಗೆ ಒಂದು ಸ್ವಲ್ಪ ತರಕಾರಿ, ಸೌತೆಕಾಯಿ, ಕ್ಯಾರೆಟನ್ನು ತಿಂದುಬಿಟ್ರೆ ಹೊಟ್ಟೆನೇ ತುಂಬಿಡುತ್ತೆ.
ಒಂದು ಕಟ್ಟು ಪಾಲಕ್ ಇಟ್ಕೊಂಡಿದ್ದೀನಿ. ಒಂದು ಕಟ್ಟು ಪಾಲಕ್ ತೊಗೊಂಡಿದ್ದೀನಿ.
ಇದಕ್ಕೆ ಬೇಕಾಗುವಂಥದ್ದು ಏನೇನು ಐಟಮ್ ಅಂತ ಹೇಳ್ತಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರು, ಈರುಳ್ಳಿ ತೊಗೊಂಡಿದ್ದೀನಿ.
ಒಂದು ಕಟ್ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಪೆಪ್ಪರ್ ತೊಗೋತೀನಿ.
ಸೂಪ್.
ಈ ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ಹೀಗೆ ಒಂಚೂರು ತುಪ್ಪ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ನಾನು. ತುಪ್ಪ ಆ್ಯಕ್ಚುಲಿ ಬೆಣ್ಣೆಗೆ ಹಾಕ್ಕೊಂಡು ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಬೆಣ್ಣೆ ಇರಲಿಲ್ಲ ಅನ್ನೋ ಕಾರಣಕ್ಕೆ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಹುರ್ಕೊಂಡು ಅದು ಸಪ್ರೇಟ್ ಇಟ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊತೀನಿ. ಈಗ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಈರುಳ್ಳಿನ ಹುರ್ಕೋತೀನಿ. ಈರುಳ್ಳಿನ ಚೆನ್ನಾಗಿ ಸಾಫ್ಟ್ ಆಗೋಂಗೆ ಫ್ರೈ ಆಗಬೇಕು. ಅದಕ್ಕೊಂಚೂರು ಉಪ್ಪು ಹಾಕ್ಬಿಟ್ರೆ ಬೇಗ ಫ್ರೈ ಆಗುತ್ತೆ. ಜೊತೆಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ, ಸ್ವಲ್ಪನೇ ನೋಡಿ, ಒಂಚೂರೇ ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟು ನಾನು ಇವಾಗ ಒಂದು ಮಾಡ್ತಿರೋದು ಒಂದು 3 ಜನಕ್ಕಾಗತ್ತೆ. ಒಂದು ಸಣ್ಣ ಕಟ್ಟು ತೊಗೊಂಡಿರೋದು ನನ್ನ ಪಾಲಕ್ ಸೊಪ್ಪು. ಈ ಶುಂಠಿನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಒಂಚೂರು ನಾವು ಕೈ ಬಿಡದೇ ಇದ್ದಂಗೆ, ತಳ ಬಿಡದೇ ಇದ್ದಂಗೆ, ಅಂಟ್ಕೊಳ್ದೇ ಇದ್ದಂಗೆ ಹುರಿಬೇಕು ನೀಟಾಗಿ. ಇಲ್ಲಾಂದರೆ ಶುಂಠಿ ಕಚ್ಚಿಬಿಡತ್ತೆ.
ಫ್ರೆಂಡ್ ಅವ್ರನ್ನ ಕರಿ. ಯಾವ ಕಾಲೇಜಲ್ಲಿ
ಅದಕ್ಕೋಸ್ಕರನೇ ಫಸ್ಟು ಬೆಣ್ಣೆಗೆ ಶುಂಠಿ ಹಾಕಲ್ಲ, ಈರುಳ್ಳಿನ ಹಾಕ್ತೀನಿ. ನೋಡಿ, ಉಪ್ಪು ಹಾಕೋತಾ ಇದ್ದೀನಿ, ಒಂಚೂರು ಬೇಗ ಸಾಫ್ಟ್ ಆಗಲಿ ಅಂತ ಕಾರಣಕ್ಕೆ.
ಬೆಂಗಳೂರು ಮೇಲೆ ಗೊತ್ತಾಗಲ್ಲ. ನಾನು ರಾಜ ತಿಂತಾ ಇತ್ತು. ಪೊಲೀಸ್ ಹತ್ರ ಬರ್ತಿದ್ಯಾ? ಸರಿ, ಕಳ್ಳ ಯಾರಿದ್ರೆ?
ಎಣ್ಣೆ ಒಂಚೂರು ಬೆಣ್ಣೆ ಬಿಟ್ಕೊಳ್ಳೋ ಹಂಗೆ ಹುರಿದ್ರೂ ನಡೆಯುತ್ತೆ. ಇಲ್ಲ ನಾವು ಅಷ್ಟೊಂದು ಜಾಸ್ತಿ ಬೆಣ್ಣೆ ಹಾಕಲ್ಲ, ಸ್ವಲ್ಪನೇ ಹಾಕ್ತೀವಿ ಅಂತಂದ್ರೂ ನಡೆಯುತ್ತೆ. ಒಂಚೂರು ಬಾಡಿದ್ರೆ ಸಾಕು ನಮಗೆ ಈರುಳ್ಳಿ.
ನಿನ್ಗೆ ಹೆಂಗ್ ಗೊತ್ತಾಯ್ತು ಅವರು ಪೊಲೀಸು ಅಂತ? ಎಷ್ಟು ನಂಬರ್ ಬರ್ತಿದೆ? ನಂಬರ್ ಬರಕ್ ಹೆಂಗ್ ಗೊತ್ತಾಯ್ತು? ಹೊಡೆದೇ ಗೊತ್ತಾಗಲ್ಲ. ಏನಂತ ಬರ್ತಿದ್ಯಾ? ಕಳ್ಳ ಪೊಲೀಸ್ ಅಂತ ನಂಬರ್ ಬರ್ತಿದ್ಯಾ?
ಇದು ಬಾಡಾದಮೇಲೆ ನಾವು ಪಾಲಕ್ ಸೊಪ್ಪನ್ನ ಹುರಿದು ಇಟ್ಕೊಂಡಿದ್ದೀನಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅದನ್ನು ಕೂಡ ಇದಕ್ಕೆ ನಾನು ಹಾಕೋತಾ ಇದ್ದೀನಿ. ನೀರೇನು ಹಾಕ್ಕೊಂಡಿಲ್ಲ, ಹಾಗೆ ನಾನು ಹುರ್ಕೊಂಡಿದ್ದೀನಿ, ಹಾಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ಪೂನ್ ಗಿನ್ನಲೆಲ್ಲ ತೆಗಿಯೋಕ್ಕಾಗಲ್ಲ, ಸ್ವಲ್ಪನೇ ಇರೋದ್ರಿಂದ ನಾನು ಕೈನಲ್ಲೇ ತೆಗೆದು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ನಾವು ಇದೇ ಈರುಳ್ಳಿ ಜೊತೆಗೆ ಒಂಚೂರು ಹುರ್ಕೋಬೇಕು.
ಒಂಚೂರು ಹಸಿ ವಾಸನೆ ಎಣ್ಣೆಲಿ ಹುರಿದಿರೋ, ತುಪ್ಪದಲ್ಲಿ ಹುರಿದಿರುವಾಗಲೇ ಹೋಗಿರುತ್ತೆ. ಇದು ಒಂಚೂರು ಈರುಳ್ಳಿ ಜೊತೆಗೆ ಹುರ್ಕೊಂಡು ಆಮೇಲಿಂದ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಬಿಡೋಣ. ನಮ್ಗೆ ಎಷ್ಟು ಲೋಟ ಬೇಕು ಸೂಪು ಅನ್ನೋದ್ರ ಪ್ರಮಾಣದಲ್ಲಿ ನಾವು ಇದಕ್ಕೆ ನೀರು ಸೇರಿಸ್ಕೊಂಡ್ರೆ ಆಗತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈಗಲೇ ಒಂದು ಲೈಕ್ ಕೊಟ್ಬಿಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಒಂದು ಹೆಲ್ತಿ ರೆಸಿಪಿ ಅನ್ನೋದು ನನ್ನ ಅನಿಸಿಕೆ ಇದು. ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ. ಒಂಚೂರು ನೋಡಿ, ಇಷ್ಟೇ ಕಾಲು ಚಮಚಕ್ಕಿಂತನೂ ಕಡಿಮೆನೇ ಪೆಪ್ಪರ್ ಹಾಕ್ತಾಯಿದ್ದೀನಿ. ನಿಮ್ಗೆ ಈ ಥರ ಸೂಪಲ್ಲಿ ಇನ್ಯಾವುದಾದ್ರೂ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಿದ್ದರೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಅಥವಾ ನೀವು ಮಾಡೋ ಮೆಥಡ್ ಬೇರೆ ಥರ ಇತ್ತು ಅಂದರೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಾನು ಹೊಸ ಅಡುಗೆ ಕಲ್ತ್ಕೊಂಡಂಗೆ ಆಗತ್ತೆ. ನೋಡಿ, ಇದಕ್ಕೊಂದು ಸ್ವಲ್ಪ ಕ್ರೀಮ್ ಹಾಕ್ತಾಯಿದ್ದೀನಿ ನಾನು. ಹಾಲಿನ ಕ್ರೀಮ್ ತೆಗೆದಿಟ್ಕೊಂಡಿರ್ತೀನಿ. ಅದನ್ನು ಕ್ರೀಮ್ ಆಫ್ ಮಶ್ರೂಮ್, ಕ್ರೀಮ್ ಆಫ್ ಪಾಲಕಲ್ಲ ನಾನು ಮಾಡ್ತಾ ಇರೋ ಸೂಪು, ಅದಕ್ಕಾಗಿ ಹಾಲಿನ ಕ್ರೀಮ್ ತೆಗೆದಿಟ್ಕೊಂಡಿದ್ದು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೊಂದು 3-4 ಸ್ಪೂನಷ್ಟು ಕ್ರೀಮ್ನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಹಾಕೊಂಡಷ್ಟು ಚೆನ್ನಾಗೇ ಇರುತ್ತೆ. ಹೆಲ್ತ್ ಕಾನ್ಷಿಯಸ್ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈಗ ಕುದೀತಾ ಇದೆಯಲ್ಲ, ಈಗ ಒಂದು ಸ್ಪೂನಷ್ಟು ನಾನು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲವರ್ಗೆ ಒಂಚೂರು ನೀರು ಮಿಕ್ಸ್ ಮಾಡಿ ಗಂಟಿಲ್ದಂಗೆ ಇದನ್ನು ಹಾಕ್ಕೋತೀನಿ. ಅವಾಗ ಒಂದು ಸ್ವಲ್ಪ ಸೂಪೊಂದು ಥಿಕ್ನೆಸ್ ಜಾಸ್ತಿ ಆಗುತ್ತೆ. ನಾನು ಇದರಲ್ಲಿ ಟೊಮೆಟೊ ಸೂಪ್ ಮಾಡ್ತೀನಿ, ಮಶ್ರೂಮ್ ಸೂಪ್ ಮಾಡ್ತೀನಿ, ವೆಜಿಟೇಬಲ್ ಸೂಪ್ ಮಾಡ್ತೀನಿ, ಚಿಕನ್ ಸೂಪ್ ಮಾಡ್ತೀನಿ. ಇಷ್ಟು ನಾನು ಮಾಡ್ತಾ ಇರೋವಂಥ ಸೂಪ್ಗಳು. ನಿಮ್ಗೆ ಯಾವ ಥರ ಸೂಪು ಇಷ್ಟ ಆಗುತ್ತೋ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಸ್ವಲ್ಪ ಥಿಕ್ನೆಸ್ ಆಯ್ತಲ್ವಾ, ನೋಡೋಣ ಈಗ ಉಪ್ಪು ಖಾರ ಹೇಗಿದೆ ಅಂತ ಅಂದ್ಬಿಟ್ಟು. ಉಪ್ಪು ಹಾಕಿದ್ದೀನಿ, ಖಾರ ಹಾಕಿದ್ದೀನಿ, ಹುಳಿ ಹಾಕಿಲ್ಲ ನಾನು, ವಿನಿಗರ್ ಹಾಕ್ತಾಯಿಲ್ಲ ಇದಕ್ಕೆ, ಮತ್ತು ಟೊಮೆಟೊ ಸಾಸ್ ಕೂಡ ಹಾಕ್ತಾಯಿಲ್ಲ. ನಾನು ಇದಕ್ಕೊಂದು ಸ್ಪೂನಷ್ಟು ಮೊಸರು ಆ್ಯಡ್ ಮಾಡ್ಕೋತೀನಿ.
ಒಂದು ಸ್ಪೂನಷ್ಟು ಮೊಸರು ಆ್ಯಡ್ ಮಾಡ್ಕೋತೀನಿ. ಇದ್ರದ್ದು ಹುಳಿನೇ ಸಾಕು ನಮಗೆ. ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋದಕ್ಕೋಸ್ಕರ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕೋದು ಬಾಕಿ ಇದೆ ನೋಡಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಬಿಡೋಣ. ಈಗ ರುಚಿ ಹದವಾಗಿರುತ್ತೆ ಇದು. ಮೇಲ್ಗಡೆನೂ ಕೂಡ ನಾವು ಬೆಣ್ಣೆನೇ ಹಾಕ್ಕೊಂಡು ಕುಡಿತಾ ಇದ್ದರೆ ಅದರ ಈ ಚಳಿಗಾಲಕ್ಕಂತೂ ಈ ಸೂಪ್ಗಳು ಕುಡಿಯೋದು ತುಂಬಾ ಇಷ್ಟ ಆಗುತ್ತೆ. ನಾನು ಸಾಧಾರಣ ನಾರು ಸೂಪು ಅದು ಇದು ಏನು ಮನೇಲಿ ತಂದು ಇಟ್ಕೊಳ್ಳಲ್ಲ, ಈ ಥರ ಸೂಪ್ನೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ಯಾವತ್ತು ಯಾವತ್ತೋ ಮಾಡಿರ್ತಾರಲ್ವ, ಹಾಗಾಗಿ ಹೆಲ್ತ್ ಕಾನ್ಷಿಯಸ್ ಇರಲ್ಲ. ಇದಾಗಿದೆ, ಈಗಿನ ಸರ್ವ್ ಮಾಡಿಬಿಡೋಣ. ನೋಡಿ, ಒಂದು ಸ್ವಲ್ಪ ಸೌತೆಕಾಯಿ ಜೊತೆಗೆ ಇದನ್ನು ಸರ್ವ್ ಮಾಡಿಬಿಟ್ರೆ ರುಚಿ ಭಾರಿ ಚೆನ್ನಾಗಿರುತ್ತೆ.
ತಗೊಳ್ಳಿ ಮೇಡಮ್,
ಮಡಿಕೆ ಅದರಲ್ಲೆಲ್ವ ಕೊಟ್ಟಿದ್ದು ಲೋಟದಲ್ಲಿ, ಅದನ್ನು ಕೊಡಲಿಲ್ಲ, ನಾನು ಪಾಪಕ್ಕೆ ಬೌಲಲ್ಲಿ ಹಾಕ್ಕೊಟ್ಟಿದ್ದೀನಿ.
ಒಂದು ಸ್ವಲ್ಪ ನೋಡ್ಬಿಟ್ಟು ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀರಾ ಹೇಗಿದೆ ಅಂತ?
ಅವಳು ಟೇಸ್ಟ್ ನೋಡಿಬಿಟ್ಟು ಹೇಳ್ತಾಳಂತೆ ಹೇಗಿದೆ ಅಂತ ಅಂದ್ಬಿಟ್ಟು.
Thank you.
ಇದ್ರ ಜೊತೆಗೆ ನಾನು ಇನ್ನೊಂದು ಈ ನರೋಲಿ ಸೊಪ್ಪನ್ನು ಇಲ್ಲಿ ಲಾಸ್ಟ್ ವಿಡಿಯೋನಲ್ಲೂ ತಿಳಿಸಿದ್ದೆ. ಇದಕ್ಕೆ ನಾಗಾರ್ಜುನಿ ಸೊಪ್ಪು ಅಂತ ಕೂಡ ಹೇಳ್ತಾರೆ, ಅಚ್ಚೆ ಸೊಪ್ಪು ಅಂತಾರೆ, ಅಚ್ಚಚ್ಚಿ ಗಿಡ ಅಂತ ಹೇಳ್ತಾರೆ, ರಕ್ತಬಿಂದು ಚಾಟ ಅಂತ ಹೇಳ್ತಾರೆ, ತವ ತವ ಅಂತ ಹೇಳ್ತಾರೆ, ಬಾಯಿ ಬಡಕಿನ ಗಿಡ ಅಂತ ಕೂಡ ಹೇಳ್ತಾರೆ. ಇದು ಬಾಯಿ ಹುಣ್ಣಿಗೂ ನಿವಾರಣೆ ಮಾಡೋದಕ್ಕೂ ಇದ್ರ ಕಷಾಯನ ಮುಕ್ಕಳಿಸಬಹುದು. ಈ ಗಿಡ BPನ ಕಂಟ್ರೋಲಿಗೆ ತರುತ್ತಂತೆ, ಮತ್ತು ಮಾನಸಿಕ ಒತ್ತಡನ ಕೂಡ ನಿವಾರಣೆ ಮಾಡುತ್ತೆ ಅಂತ ಹೇಳ್ತಾರೆ. ಮತ್ತು ಕಫ ಕಡಿಮೆ ಮಾಡುತ್ತೆ, ಆಸ್ತಮನ ಇದ್ರದ್ದು ಸೊಪ್ಪಿನ ಪುಡಿನ ಬೆಂಕಿಗೆ ಹಾಕಿ ಇದ್ರ ಹೊಗೆ ತೊಗೊಂಡ್ರೆ ಕಫ ಕಡಿಮೆ ಮಾಡುತ್ತೆ. ಈ ಗಿಡ ನಿಮಗೆ ಎಲ್ಲಂದ್ರಲ್ಲಿ ಕಳೆ ಗಿಡ ಸರ ಬೆಳೆದ್ಕೊಳ್ಳುತ್ತೆ. ಸಾಧಾರಣ ಗಿಡಗಳು ಬೆಳೆಸಿರುವಂಥವ್ರ ತೋಟದಲ್ಲಿ, ಅಂದರೆ ಮನೆ ಕೈ ತೋಟದಲ್ಲಿ ಇರ್ಬೋದು, ಪಾರ್ಕಲ್ಲಿ, ರಸ್ತೆ ಬದಿನಲ್ಲಿ, ಹಳ್ಳಿ ಬದಿನಲ್ಲಂತೂ ಚೆನ್ನಾಗೇ ಬೆಳೆಯುತ್ತೆ ಇದು. ಈ ಗಿಡದ ಬಗ್ಗೆ ಇನ್ನೂ ತಿಳ್ಕೊಬೇಕು. ಡೆಂಗ್ಯೂ ಜ್ವರನ ಕೂಡ ಕಡಿಮೆ ಮಾಡುತ್ತೆ, ಅಂದರೆ ಪ್ಲೇಟ್ಲೆಟ್ಸ್ ಕೌಂಟ್ಸ್ನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ ಇದನ್ನು ಆಯುರ್ವೇದಿಕ್ ಡಾಕ್ಟ್ರುಗಳು ಸಜೆಸ್ಟ್ ಮಾಡ್ತಾರೆ.